ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಮಾಡ್ತಾ ನೋಡಿ, ಲೆಮನ್ ರೈಸ್ ಮಾಡ್ತಿದ್ದೆ. ಇವತ್ತು ನಮ್ಮ ಮಕ್ಕಳು ಊರಿಂದ ಬರ್ತೀನಿ ಅಂತ ಹೇಳಿದರು, ನಮ್ಮ ಅತ್ತೆ ಕರ್ಕೊಂಬರ್ತಾರೆ ಅಂತ. ಸೊ ನಾವು ಆಫೀಸ್ಗೆ ಹೋಗೋದ್ರಿಂದ ನನ್ನ ಫ್ರೆಂಡು ಕೂಡ ಓಂ ಶಕ್ತಿಗೆ ಹೋಗಿದ್ಲು ಅಂದ್ಬಿಟ್ಟು ಅವ್ರ ಕಿಡ್ಸ್ಗೂ ಕೂಡ ಟೋಟಲಾಗಿ ಪ್ರಿಪೇರ್ ಮಾಡೋಣ ಅಂತ ಟಿಫನ್ ರೆಡಿ ಮಾಡ್ತಾಯಿದ್ದೆ. ಅವ್ರಿಗೂ ಬಾಕ್ಸ್ಗೆ ಕೊಟ್ಬಿಡೋಣ ಅಂತ. ಸೊ ಎಲ್ಲ ಪ್ರಿಪೇರ್ ಆಗಿಬಿಟ್ಟು ಟೈಮ್ ಇವತ್ತು ಆ್ಯಕ್ಚುಲಿ ಸಾಕಾಗಲಿಲ್ಲ ಅಷ್ಟೊಂದು, ಅದಕ್ಕೆ ಬೇಗ ಬೇಗ ರೆಡಿ ಮಾಡಿಬಿಟ್ಟೆ. ಸೊ ಆಫೀಸ್ಗೆ ಹೋದ್ಮೇಲೆ ಗೊತ್ತಲ್ಲ, ಕೆಲಸ ಅಂತೂ ಇದ್ದೇ ಇರುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದು ನನಗೆ ಗೊತ್ತಾಗಿಲ್ಲ. ಸೊ ಅಷ್ಟರಲ್ಲಿ ಆಗಲೇ ಲಂಚ್ ಅವರ್ ಕೂಡ ಆಗಿಬಿಟ್ಟಿತ್ತು. ಓಕೆ, ಲಂಚ್ ಮಾಡೋಣ ಅಂತ ಹೋದೆ. ಒಂದು ಒಳ್ಳೆಯ ವಿಷಯ ಏನಂತ ಅಂದರೆ, ನಾನು ಮಾಡೋ ಆಫೀಸಲ್ಲಿ ಲಂಚಲ್ಲಿ ನೋ ಕಾಂಪ್ರಮೈಸ್, ಎಲ್ಲ ಎಂಪ್ಲಾಯೀಸ್ಗೂ ಅಷ್ಟೇ. ಫುಡ್ ವೈಸ್ ಅಂತೂ ಲೈಕ್ ಅವ್ರ ಲೆವೆಲ್ ಆಗಲಿ ಅವ್ರ ಪೊಸಿಷನ್ ಆಗಲಿ ಅಂತ ಕೊಡಲ್ಲ. ಈವನ್ ಅಲ್ಲಿ ಕ್ಲೀನರ್ಸಿಂದ ಹಿಡಿದು ದೊಡ್ಡ VP ತನಕ, ಡೈರೆಕ್ಟರ್ಸ್ ತನಕ ಕೂಡ ಎಲ್ಲರಿಗೂ ಸೇಮ್ ಫುಡ್ಡೇ. ಅದು ಒಂದು ಖುಷಿ ವಿಚಾರ. ಸೊ ನಾನು ಇಲ್ಲಿ ಸೆಕ್ಯೂರಿಟಿ ವೈಸ್ ಅಷ್ಟು ಎಷ್ಟಿರುತ್ತೆ ಅಂತ ಅಂದರೆ ಎಲ್ಲದಕ್ಕೂ ಈವನ್ ನಾವು ಸ್ವೈಪ್ ಮಾಡಲಿಲ್ಲ, ನಾರ್ಮಲಾಗಿ ಏನಾದ್ರೂ ನಾವು ಅಲ್ಲಿ ಹೋಗಲಿ ಅಂದರೆ ಸೆಕ್ಯೂರಿಟಿನೂ ತುಂಬಾ ಟೈಟ್ ಇದೆ ಇಲ್ಲಿ. ಸೊ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದೇ ನಾನು ಹೋಗೋ ಬಿಲ್ಡಿಂಗಲ್ಲಿ ಇದು ಲಂಚದು ಸೆಕ್ಷನ್ ಬಂದು ಲಂಚ್ ಟಿಫನ್ ಎಲ್ಲ ಇಲ್ಲೇ ಇರುತ್ತೆ. ಸೊ ಇವತ್ತು ಕ್ರೌಡ್ ಸ್ವಲ್ಪ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು, ಅಂತ ಕ್ರೌಡ್ ಏನಿರಲಿಲ್ಲ. ನಾನು ಹೋಗಿದ್ದು ಕೂಡ ಸ್ವಲ್ಪ ಲೇಟಾಗಿತ್ತು. ಫೈನಲಾಗಿ ಅಲ್ಲಿ ಎಷ್ಟು ವೆರೈಟೀಸ್ ಇದ್ರೂ ಡೈಲಿ ಅದು ನೋಡಿ ಆಲ್ಮೋಸ್ಟ್ ನಾನು ಈ ಥರ ಲಿಮಿಟೆಡಾಗಿ ಸೆಲೆಕ್ಟೆಡಾಗಿ ತೊಗೊಂಬಿಡ್ತೀನಿ. ಎಗ್ ಪ್ಲಸ್ ಕುಕುಂಬರ್, ಒಂದು ಫ್ರೂಟು, ಒಂದು ಸ್ವೀಟ್ ಈ ಥರ ತೊಗೊಂಬಂದೆ. ಸೊ ಊಟ ಮಾಡ್ತಾಯಿದ್ದೆ. ಊಟ ಎಲ್ಲ ಆಯಿತು. ಊಟದ ವಿಷಯಕ್ಕೆ ಬಂದರೆ ಲೈಕ್ ನ್ಯೂಟ್ರಿಷಿಯನ್ ಫುಡ್ ನಾವು ಎಷ್ಟು ನಮ್ಮ ಬಾಡಿಗೆ ತೊಗೋತೀವೋ ಅಷ್ಟು ಒಳ್ಳೆಯದೇ. ಹಾಗನ್ಬಿಟ್ಟು ಬರೀ ರೈಸೇ ತಿಂತಾ ಇರೋದು ಅಥವಾ ಏನೋ ನಾವು ನಾರ್ಮಲ್ ರುಟೀನೇ ಫಾಲೋ ಮಾಡೋದು ಅಂತಲ್ಲ. ಮತ್ತು ಫುಡ್ ವೇಸ್ಟ್ ಮಾಡೋದು ಇಷ್ಟ ಆಗಲ್ಲ. ಬಟ್ ಕೆಳಗಡೆ ನಾರ್ಮಲಾಗಿ ಎಲ್ಲ ಇರುತ್ತಲ್ಲ, ಅದನ್ನು ನಾವು ಹಾಕ್ಲೇಬೇಕಿರುತ್ತೆ. ಅದೆಲ್ಲರಿಗೂ ಕಾಮನ್ನಾಗಿ. ನನ್ಗೆ ಫುಡ್ ಅಂದರೆ ಅಷ್ಟೊಂದು ವೇಸ್ಟ್ ಮಾಡಲ್ಲ ನಾನು. ಸೊ ಎಲ್ಲಾದರೂ ಅಷ್ಟೇ, ಇಲ್ಲಿ ಎಲ್ಲ ಹೈಜೀನಾಗಿ ಮೇಂಟೈನ್ ಮಾಡಿರ್ತಾರೆ. ಒಂದು ಡ್ರೈ ವೇಸ್ಟ್ಗೆ ಬೇರೆ, ಫುಡ್ ವೇಸ್ಟ್ಗೆ ಬೇರೆ, ಅಥವಾ ಹ್ಯಾಂಡು ನಾವು ವಾಶ್ ಮಾಡೋದ್ರಿಂದ ಹಿಡಿದು ಎಲ್ಲ ಸೆನ್ಸಾರೇ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ MNCಲೂ ಇದೇ ಥರ ಇರುತ್ತೆ ಅಂದ್ಕೊತೀನಿ. ನಮ್ಮ ಕಂಪ್ನಿ ವೈಸ್ ಬಂದರೆ ನನಗೆ ತುಂಬ ಖುಷಿಯೇ. ಸೊ ಎಲ್ಲ ಊಟ ಎಲ್ಲ ಆದಮೇಲೆ ನಾನೊಂದು ರೌಂಡ್ ವಾಕ್ ಹೋಗೇ ಹೋಗ್ತೀನಿ. ಅದು ರೆಗ್ಯುಲರ್ ನನಗೆ. ಏಕೆಂದರೆ ಅಲ್ಲಿ ತನಕ ನಾನು ಒಂದು ಸಲ ಲಾಗಿನ್ ಆಯಿತು ಅಂತ ಅಂದರೆ ಊಟದ ತನಕನೂ ನಾನು ಎಲ್ಲೂ ಹೋಗಲ್ಲ. ನಾನೇ ಅಂತಲ್ಲ, almost most of the 99% ಎಂಪ್ಲಾಯೀಸ್ಗೆ ವರ್ಕಲ್ಲೇ busy ಇರ್ತೀವಿ. ಲಂಚಿಗೆ ಬಂದಾಗ ಮಾತ್ರ ನಮಗೆ ಸ್ವಲ್ಪ ಫ್ರೀ ಇರುತ್ತೆ. ಆ ಟೈಮಲ್ಲಿ ನಮಗೂ ಸ್ವಲ್ಪ ಬಾಡಿ ರಿಲ್ಯಾಕ್ಸೇಷನ್ ಬೇಕಿರುತ್ತಲ್ಲ, ಲಂಚ್ ಸ್ವಲ್ಪ ವಾಕ್ ಸ್ವಲ್ಪ ಮಾಡ್ಕೊಂಡು ಹೋಗಿ ಕೂತ್ಕೊಂಡ್ರೆ ಮತ್ತೆ ಈವ್ನಿಂಗೆ. ಸೊ ವಾಕ್ ಹೋಗೋಣ ಅಂತ ಹೋದೆ. ವಾಕ್ ಅಂದರೆ ಮನೇಲಿದ್ದರೆ ಮಾಡ್ಬೋದು. ಈಗ ಮನೆ, ಮಕ್ಕಳು, ಆಫೀಸ್ ಅಂದರೆ ಟೈಮ್ ಅಂತೂ ನನಗೆ ಸ್ಪೆಸಿಫಿಕಲಿ ಸಿಗ್ತಾಯಿಲ್ಲ.
ಸೊ ಇರೋ ಟೈಮಲ್ಲಿ ಯುಟಿಲೈಸ್ ಮಾಡಿಕೊಂಡು ನಮಗೆ ಹೇಗಿರುತ್ತೆ ಆಗಿರಬೇಕಲ್ವ. ಆಲ್ಮೋಸ್ಟ್ ಬ್ಯುಸಿ ಇರೋದ್ರಿಂದ ನನಗಂತೂ ಬೇರೆ ಥರ ನೆಗೆಟಿವ್ ಶೇಡ್ಸ್ ಆಗಲಿ ಥಾಟ್ಸ್ ಆಗಲಿಲ್ಲ, ಹೆಲ್ತ್ ಚೆನ್ನಾಗಿರಬೇಕು ಅಂತ ಅಂದ್ಕೊತಿದ್ದೀನಿ. ಯಾಕೆ ಅಂತಂದರೆ ತುಂಬಾ ಏರ್ ಫಾಲ್ ಪ್ರಾಬ್ಲಮ್ ಬೇರೆ ಸ್ಟಾರ್ಟ್ ಆಗಿತ್ತು ನನಗೆ. ಸೊ ನನಗೆ ಅನ್ನಿಸ್ತಾ ಇತ್ತು ಸ್ವಲ್ಪ ಏನಾದರೂ ನಾನು ಹೊರಗಡೆ ಓಡಾಡ್ತೀನಲ್ಲ, ಲೈಕ್ ಅಂದರೆ ಟ್ರಾವೆಲಿಂಗ್ ಇರುತ್ತೆ, ಸ್ವಲ್ಪ ಟೆನ್ಷನ್ಸ್ ಇರುತ್ತೆ, ಅದಕ್ಕೇನಾದರೂ ಏರ್ ಫಾಲ್ ಜಾಸ್ತಿ ಆಗಿರ್ಬೋದು ಅಂತ. ಫುಡ್ ವೈಸ್ ಚೆನ್ನಾಗೇ ಇದೆ, ವರ್ಕು ಅಷ್ಟೇ, ಎಲ್ಲರಲ್ಲೂ ಬ್ಯುಸಿ ಇರೋದ್ರಿಂದ ಅದು ನೋಡ್ತಿದ್ದಂಗೆ ಸಂಜೆ ಆಗೇ ಹೋಗಿತ್ತು. ಸೊ ಎಲ್ಲ ಆದಮೇಲೆ ಮನೆಗೆ ಹೋಗೋಣ ಅಂತ ಬಂದೆ. ನಮ್ಮ ಮನೆಯವ್ರಿಗೆ ಇದೇ ಥರ ನಾನು ಅನ್ಕೊತಾ ಇದ್ದೆ, ಲೈಕ್ ಒಂದು ಸಲ ಒನ್ ಇಯರ್ಗೆ ಒಂದು ಸಲನಾದರೂ ಸರಿ ಒಂದು ಹೆಲ್ತ್ ಚೆಕಪ್ ಮಾಡಿಸ್ಬೇಕು ಅಂತ. ಯಾಕೆಂದರೆ ನಾವು ನಾರ್ಮಲಾಗಿದ್ದರೂ ಮಾಡಿಸ್ಕೊಂಬಿಟ್ರೆ ಒಳ್ಳೇದಲ್ವಾ, ಒಂದು ಸರ್ಟನ್ ಏಜ್ ಅಂತ ಬಂದಮೇಲೆ. ಸೊ ಹಂಗೆ ಅನ್ಕೊತಾ ಇದ್ವಿ, ನಾಳೆ ಹೋಗಿ ಮಾಡ್ಸೋಣ ಅಂತ ಅದನ್ನೇ ಮಾತಾಡ್ಕೊಂಡು ಬರ್ತಾಯಿದ್ವಿ. ನೋಡೋಣ ಏನಾಗುತ್ತೆ ಅಂತ. ಹೆಂಗಿದ್ರು ನಮ್ಮ ಅತ್ತೆ ಮಕ್ಳನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದ್ರಿಂದ ಹೋಗ್ಬಿಟ್ಟು ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಬಟ್ ಮಾಡೋಕ್ಕೆ ಸಾಂಬಾರೆಲ್ಲ ರೆಡಿ ಮಾಡಿಟ್ಟಿದ್ದೆ. ಅಷ್ಟರಲ್ಲಿ ಅವ್ರು ಹೇಳಿದ್ರಿಲ್ಲ, ನಾವು ಇಲ್ಲೇ ನಮ್ಮ ಅಕ್ಕ ಮನೆ ಅಂದರೆ ನಮ್ಮ ಮನೆಯವ್ರ ಅಕ್ಕ ಮನೆ ಅಲ್ಲೇ ಇದೆ, ಊಟ ಮುಗಿಸ್ಕೊಬರ್ತೀವಿ ಅಂತ ಅಂದಿದ್ರು. ಸೊ ಆಯಿತು ಅಂದ್ಬಿಟ್ಟು ನಾನು ಆಮೇಲೆ ಇಲ್ಲಿ ನಮ್ಮ ನೇಬರೇ ಇದ್ದಾರೆ, ಅವ್ರ ಅಣ್ಣ, ನಮ್ಗೆ ಅಣ್ಣ ಥರನೇ, ಅವರು ಊಟಕ್ಕೆ ಕರೆದ್ಬಿಟ್ಟು ಒಟ್ಟಿಗೆ ಊಟ ಮಾಡೋದಕ್ಕೆ ಕೊಟ್ಟಿದ್ದೆ. ಸೊ ಊಟ ಮಾಡ್ತಾಯಿದ್ರು. ಅಷ್ಟ್ರಲ್ಲಿ ಮಕ್ಕಳು ಬರ್ತಿದ್ರಲ್ಲ, ಅಲ್ಲಿ ಅಣ್ಣನೂ ಕೂಡ ಏನೋ ಸಾಂಬಾರು ಮಾಡಿದ್ದೀನಿ ಮಧ್ಯಾಹ್ನ ಅಂತ ತಗೊಬಂದರು. ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಬರ್ತಿತ್ತಲ್ಲ ಅಂತ ನೋಡ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಚೆನ್ನಾಗಿತ್ತು. ಅಷ್ಟ್ರಲ್ಲಿ ನಮ್ಮ ಚಿನ್ನಪ್ಪಿ ಬಂದ, ಅಷ್ಟ್ರಲ್ಲಿ ಮಕ್ಕಳು ಬಂದರು. ನಾನು ಅಷ್ಟ್ರಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ಳೋಣ ಅಂತ ರೆಡಿ ಆಗ್ತಿದ್ದೆ. ಅಷ್ಟ್ರಲ್ಲಿ ಬಂದ್ರಲ್ಲ ಸರಿ ಅಂದ್ಬಿಟ್ಟು ಇವನು ಬಂದ ತಕ್ಷಣವೇ ನಾನೇನು ತಂದಿದ್ದೀನಿ ನೋಡು ನೋಡು ಅಂತ ತೋರಿಸ್ತಾ ಇದ್ದ. ಸರಿ ಆಯಿತು, ಅವ್ನ ಖುಷಿ ಅವನದೇನೋ ಒಂಥರ, ಅವನೇನಾದರೂ ಇತ್ತು ಅವ್ನಿಗೆ ಹ್ಯಾಪಿ ಇತ್ತು ಅಂದರೆ ಅವ್ನು ಫಸ್ಟು ಬಂದ ತಕ್ಷಣ ತೋರಿಸ್ಬಿಡ್ತಾನೆ. ಸರಿ ಆಯ್ತಪ್ಪ ಅಂತ ನೋಡ್ತಿದ್ದಂಗೆ ಅವನು ನಂದು ಹೊರ್ಗೀತಿ ಇದ್ದಾಳಲ್ಲ, ಅವಳು ಮನೆ ಹತ್ರ ಏನೋ ನಮ್ಮ ಚಿಕ್ಕಿ ಮಾಡಿಕೊಡ್ತು ಅಂತ ತೋರಿಸ್ತಾ ಇದ್ದ, ಆಟ ಆಡಿಸ್ತಾನೆ ಇದ್ದ, ನಮ್ಮ ಚಿಕ್ಕಿ ಮಾಡಿಕೊಡ್ತು ನೋಡು ನೋಡು ಅಂತ. ಖುಷಿ ಅದು ನೋಡೋಕ್ಕೆ ನನಗೆ ಖುಷಿ ಆಗ್ತಾಯಿತ್ತು. ಸರಿ ಎಲ್ಲರದು ಮೂರು ಜನದ್ದು ಊಟ ಮಾಡ್ಕೊ ಬಂದಿರಲ್ಲ, ಊಟ ಮಾಡ್ತೀರಾ ಅಂತ ಕೇಳಿದೆ, ಬೇಡ ಅಂತ ಹೇಳಿದ್ರು. ಸೊ ಆಯಿತು ಅಂದ್ಬಿಟ್ಟು ಅವ್ರಿಗೆ ಅಲ್ಲಿಂದ ಬರಬೇಕಾದ್ರೆ ನಮ್ಮ ಅಕ್ಕ ಮನೇಲಿ ಅಲ್ಲೇ ಪ್ರಸಾದ ಏನೋ ಮಾಡಿದರು ಅಂದ್ಬಿಟ್ಟು ತಂದಿದ್ದರು. ಸೊ ಅದನ್ನು ಸ್ವಲ್ಪ ತಿನ್ಸೋಣ, ಪ್ರಸಾದ ವೇಸ್ಟ್ ಮಾಡಬಾರ್ದಲ್ಲ, ಊಟ ಮಾಡಿದರೂ ಕೂಡ ಪರವಾಗಿಲ್ಲ ಪ್ರಸಾದ ತಿನ್ಕೊಂಬಿಡಿ ಇವಾಗಲೇ ಅಂದ್ಬಿಟ್ಟು ಪ್ರಸಾದ ಕೊಟ್ಟೆ. ಲೈಫಲ್ಲಿ ನೀನು ನಾವು ತೊಗೊಂಡೋಗೋಕ್ಕೆ ಸಾಧ್ಯ, ಪ್ರೀತಿ ವಿಶ್ವಾಸ ಚೆನ್ನಾಗಿರಬೇಕು, ಜೊತೆಗೆ ಆರೋಗ್ಯ ಚೆನ್ನಾಗಿರಬೇಕು, ಇರೋ ತನಕ ನಗ್ನಗ್ತಾ ಇರಬೇಕು, ಬ್ಯುಸಿಯಾಗಿರ್ಬೇಕು. ಆದಷ್ಟು ನಾವೆಷ್ಟು ಬ್ಯುಸಿಯಾಗಿರ್ತೀವೋ ನಮ್ಮ ಲೈಫಲ್ಲಿ ಬೇರೆ ನೆಗೆಟಿವ್ ಶೇಡ್ಸ್ ಬರಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸ್, ನನ್ನ ಅನುಭವ ಎರಡು ಒಟ್ಟಿಗೆ ನನಗಾಗಿರೋಂಥದ್ದನ್ನೇ ಹೇಳ್ತಿದ್ದೀನಿ. ಸೊ ಫೈನಲಾಗಿ ಅವ್ರಿಗೆ ಪ್ರಸಾದ ಅವ್ರ ಪಾಪ ಅಲ್ಲಿಂದನೇ ಮಾಡಿಕೊಟ್ಟು ಕಳಿಸಿದ್ರು, ಏನೋ ಪೂಜೆ ಮಾಡಿಸಿದ್ದೀವಿ ಅಂತ ತಿನ್ನಿಸ್ದೆ. ಇವತ್ತಿನ ದಿನ ತುಂಬ ಚೆನ್ನಾಗಾಯಿತು, ಮಕ್ಕಳು ನೋಡಿ ಖುಷಿ ಆಯಿತು.